ಸತ್ತವರ ಹೆಸರಿನಲ್ಲಿ ಡಿನೋಟಿಫಿಕೇಶನ್ ಮಾಡಿಸಿದ್ದಾರೆ. ಕುಮಾರಸ್ವಾಮಿ ಅತ್ತೆ ತೆಗೆದುಕೊಂಡ ಲ್ಯಾಂಡ್ ಸತ್ತವರ ಹೆಸರಲ್ಲಿದೆ. ಸತ್ತವರ ಹೆಸರಲ್ಲೇ ಡಿನೋಟಿಫಿಕೇಶನ್ ಆಗಿದೆ. ಅಕ್ರಮ ಲ್ಯಾಂಡ್ ಕಬಳಿಕೆ ಬಗ್ಗೆ ಅವರು ಉತ್ತರವನ್ನ ನೀಡಲಿ ಅಂತ ಕುಮಾರಸ್ವಾಮಿ ವಿರುದ್ಧ ಡಿಕೆ ಸುರೇಶ್ ಕಿಡಿಕಾರಿದ್ದಾರೆ. ಮಾಜಿ ಸಂಸದ ಡಿಕೆ ಸುರೇಶ್ ಮಾಜಿ ಮುಖ್ಯಮಂತ್ರಿ, ಕೇಂದ್ರ ಸಚಿವ HD Kumaraswamy ವಿರುದ್ಧ ಕಿಡಿಕಾರಿದ್ದಾರೆ. ಸತ್ತವರ ಹೆಸರಿನಲ್ಲಿ ಡಿನೋಟಿಫಿಕೇಶನ್ ಮಾಡಿದ್ದಾರೆ. ಕುಮಾರಸ್ವಾಮಿ ಅತ್ತೆ ತೆಗೆದುಕೊಂಡ ಲ್ಯಾಂಡ್ ಸತ್ತವರ ಹೆಸರಿನಲ್ಲಿದೆ. ಈ ಬಗ್ಗೆ ಅವರು ಉತ್ತರವನ್ನ ಕೊಡ್ಲಿ ಎಂದ ಮಾಜಿ ಸಂಸದ ಡಿಕೆ ಸುರೇಶ್. ಸದ್ಯಕ್ಕೆ ಈಗ ಡಿನೋಟಿಫಿಕೇಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕಾಂಗ್ರೆಸ್ನ ಸಚಿವರು, ಶಾಸಕರೆಲ್ಲರೂ ಕೂಡ HD Kumaraswamy ರಾಜೀನಾಮೆಯನ್ನ ನೀಡಬೇಕು ಅಂತ ಕಿಡಿಕಾರಿದ್ರು. ಇನ್ನು ಕಾಂಗ್ರೆಸ್ ಸಚಿವರ ಈ ಒಂದು ಹೇಳಿಕೆಗೆ ತಿರುಗೇಟನ್ನ ನೀಡಿದ್ರು ಕೇಂದ್ರ ಸಚಿವ HD Kumaraswamy. ಈಗ ಆ ಬೆಳವಣಿಗೆ ಬೆನ್ನಲ್ಲೇ ಇತ್ತ ಮಾಜಿ ಸಂಸದ DK Suresh ಕೂಡ ಅಕ್ರಮ ಲ್ಯಾಂಡ್ ಕಬಳಿಕೆ ಬಗ್ಗೆ HDK ಉತ್ತರವನ್ನ ನೀಡ್ಲಿ, ಸತ್ತವರ ಹೆಸರಲ್ಲೇ ಡಿನೋಟಿಫಿಕೇಶನ್ ಆಗಿದೆ ಅಲ್ವಾ, ಅದಕ್ಕೆ ಉತ್ತರಿಸಲಿ HDK ಅಂತ ಈಗ ಕುಮಾರಸ್ವಾಮಿ ವಿರುದ್ಧ ಕಿಡಿಕಾರಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.